ಆಯ್ತು ಇವ್ರೆ ಮುಂದೆ ಏನ್ ಹೇಳಿ ಎರಡ್ ಸಾವಿರದ ಏಳನೇ ಅಪೀಲ್ ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ಲಿ ನಿಧಾನಕ್ಕೆ ಪೀಪಲ್ ವಿಲ್ ಬ್ಲೇಮ್ ದಿ ಕೋರ್ಟ್ ನು ಫಾರ್ ನಾನ್ ವರ್ಕಿಂಗ್ ದಿಸ್ ಇಸ್ ದಿ ಎಫೆಕ್ಟ್ ಆಫ್ ಇಟ್ ನೀವು ಸರಿ ಮಾಡ್ತಾ ಇದ್ರೆ ನಾನೇನ್ ಮಾಡಕ್ ಆಗುತ್ತೆ ವೈ ವೈ ಮ್ಯಾಟರ್ಸ್ ಆರ್ ಪೆಂಡಿಂಗ್ ಬಿಫೋರ್ ದಿ ಕೋರ್ಟ್ ಅನ್ನೋದನ್ನ ಇದನ್ನ ತಿಳ್ಕೊಂಡು ಜನ ಹೇಳೋರು ಟಿವಿಲ್ ಕೂತ್ಕೊಂಡು ಆರ್ಗ್ಯುಮೆಂಟ್ ಮಾಡೋದಲ್ಲ ಇಲ್ಲಿ ಬಂದ್ ಪ್ರಾಕ್ಟಿಕಲ್ ಆಗಿ ಕೇಳ್ಬೇಕು ಹತ್ ಸಾವಿರ ಕೇಸ್ ಇದೆ ಇಪ್ಪತ್ ಸಾವಿರ ಕೇಸ್ ಇದೆ ಇನ್ನ ಮುನ್ನೂರು ವರ್ಷ ಆಗತ್ತೆ ತೀರ್ಮಾನ ಮಾಡಕ್ಕೆ ಆಲ್ ದೀಸ್ ಥಿಂಗ್ಸ್ ಆರ್ ಮಿಸ್ ನಾಮರ್ ಇಫ್ ಇಫ್ ದಿ ಥಿಂಗ್ಸ್ ಆರ್ ರೆಡಿ ದಿಪೆಂಡೆನ್ಸಿ ಕ್ಯಾನ್ ಬಿ ರೆಡ್ಯೂಸ್ ವಿತ್ ಇನ್ ನೋ ಟೈಮ್ ಜನ ಎಂತ ಹೇಳ್ಕೊತಾರೆ ಹೇಳಿ ಕೋರ್ಟ್ ನಲ್ಲಿ ಕೆಲಸವೇ ಆಗ್ತಾ ಇಲ್ಲ ಸುಮ್ಮನೆ ಕೂತಿದ್ದಾರೆ ಆನಂದವಾಗಿರ್ತಾರೆ ಜಡ್ಜಿಗಳು ಕೆಲಸ ಮಾಡ್ತಾ ಇಲ್ಲ ಅನ್ನೋ ಭಾವನೆ ಬಂದಿದೆ ಜನಕ್ಕೆ ಇದ ಕಾರಣ ಈ ಇದನ್ನ ಸರಿಪಡಿಸೋರು ಯಾರು ಇದನ್ನೆಲ್ಲ ಸರಿಪಡಿಸಿದ ತಾನೇ ನಾವು ಕೇಸ್ ತೆಗೆದುಕೊಂಡು ಮೆರಿಟ್ ಮೇಲೆ ತೀರ್ಮಾನ ಮಾಡಕ್ಕಾಗೋದು ಎರಡ್ ಸಾವಿರದ ಏಳನೇ ಇಸ್ವಿ ಯಾಕೆ ಅಂತಂದ್ರೆ ಪೆಂಡೆನ್ಸಿ ಇದೆ ಹದಿನೈದು ವರ್ಷದಲ್ಲಿ ಬಹಳಷ್ಟು ಜನ ಪಾಪ ಶಿವನ್ ಪಾದ ಸೇರಿದ್ದಾರೆ ಹೂ ಇಸ್ ರೆಸ್ಪಾನ್ಸಿಬಲ್ ಅಂಡ್ ಯು ವಾಂಟ್ ಟೂ ವೀಕ್ಸ್ ಟೈಮ್ ವಾಟ್ ಶಾರ್ಟ್ ಮೀನ್ಸ್ ವಾಟ್ ಅಂಡ್ ಯು ಡೋಂಟ್ ನೋ ಹೂ ದಿ ಫೆಲೋ ಇಸ್ ಅಲ್ಲೆಲ್ಲ ಊರ್ಗ್ ಹೋಗಿದ್ದೆ ಅವ್ರು ಯಾರು ಇಲ್ಲ ಅಂತೀರಿ ಎಲ್ಲಿಗೋ ಕರ್ಕೊಂಡ್ ಬರ್ತೀರ ಅವ್ರನ್ನ ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೋಬೇಕು ತಾವು ಹಿಂಗೆಲ್ಲ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಕೆಲಸ ಆಗೋದಿಲ್ಲ ಯಾತಕ್ಕೆ ಮ್ಯಾಟ್ರಸ್ ಉಳಿಯುತ್ತೆ ಕೋರ್ಟ್ ಕೋರ್ಟ್ನಲ್ಲಿ ಜನಕ್ಕೆ ಗೊತ್ತಾಗಬೇಕು ಅನ್ಫಾರ್ಚುನೇಟ್ಲಿ ಐ ಕ್ಯಾಂಟ್ ಗೋ ಬ್ಯಾಕ್ ಟು ದಿ ಮೀಡಿಯಾ ಅಂಡ್ ದೆನ್ ಗಿವ್ ಆಲ್ ದಿಸ್ ಎಕ್ಸ್ಪ್ಲನೇಷನು ನೈದರ್ ಇಟ್ ಈಸ್ ರಿಕ್ವೈರ್ಡ್ ಬಟ್ ದಿ ಬ್ಲೇಮ್ ಈಸ್ ಆಲ್ವೇಸ್ ಆನ್ ದಿ ಇನ್ಸ್ಟಿಟ್ಯೂಷನ್ ಯು ಸಿ ಇನ್ಸ್ಟಿಟ್ಯೂಷನ್ ಇಲ್ಲದರೆ ಎಲ್ಲಿಗೆ ಹೋಗ್ಬೇಕು ಜನ ಇನ್ಎಫೆಕ್ಟಿವ್ ಅಂತ ಹಣೆ ಪಟ್ಟಿ ಇಟ್ಕೊಂಡು ಲೇಬಲ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಲ್ಲ ಪ್ಲೀಸ್ ಟೆಲ್ ಮಿ ನಾವು ಇಟ್ ಇಸ್ ಎಫೆಕ್ಟಿವ್ ಆರ್ ನಾಟ್ ಎಫೆಕ್ಟಿವ್ ಇಟ್ ಇಸ್ ಓನ್ಲಿ ಫಾರ್ ದಿ ಸೇಯಿಂಗ್ ಓಟ್ಗೆ ಹಾಕಿದೀವಿ ಬಂದಾಗ ಇಪ್ಪತ್ತು ಮೂವತ್ತು ವರ್ಷ ಜನ್ರೇಷನ್ ಶುಡ್ ವ್ಯಾನಿಶ್ ಎವ್ರಿ ಟೈಮ್ ಅನ್ಫೋರ್ಸ್ ಇನ್ ಸರ್ಕಮ್ ಓನ್ಲಿನೇ ಗೊತ್ತಾಯ್ತಲ್ಲ ತಾವೆಲ್ಲ ತಯಾರಾಗಿ ಸಮರ್ಪಕವಾಗಿ ಯಾಕೆ ತೀರ್ಮಾನ ಆಗೋದಿಲ್ಲ ಹದಿನಾರು ಅರ್ಜೆಂಟು ಹದಿನೆಂಟನವ್ರಿಗೆ ಅರ್ಜೆಂಟು ನಾಲ್ಕು ಐದು ಆರು ಹಾಗೆ ಉಳಿಬೇಕು ಕೇಳಿದ್ರೆ ಯಾಕಪ್ಪ ಮಾಡ್ಲಿಲ್ಲ ಅಂತಂದ್ರೆ ಆರ್ ಅವೈಲೇಬಲ್ ಫಾರ್ ಅಜ್ಮೆಂಟ್ you are the appellant the persons who had the benefit of decree have all passed away r1 r2 passed away r4 r6 passed away mm -hmm. and pendency of the appeal is reason council seeks time to verify the legal representative of deceased r1 and r2 as well as appellant number three and file appropriate application <laughs> appeal is of the year 2007 no justification in granting the long adjournment so, hence release this matter on 16th of November to take necessary steps respect okay. of deceased a3 R1 and r2 council submits that paper book is ready he is permitted to file in the office यु आर मै की यु आर मै की नाउ Yes, yes. If you put on your mic, you will be audible. Uh, much obliged, my lord. So I am for the defendant in the suit I was, and I am respondent in this appeal. So then, this is a false case, my lord, for encroachment. Falsely alleged that I have encroached some portion of this land. Court has held against him by rejecting the suit. And Correct. RFA was filed in 2008 by detaining the order all the three issues have gone against him that you are in possession of your property and there is no encroachment at all on your property by the defendant correct it will be considered now it is stages for considering the lr application which is allowed today yes really this matter for hearing he was small on 29 11. ಅಡ್ವೊಕೇಟ್ಸ್ ಎಲ್ಲನನ್ನು ಸಂಪೂರ್ಣ ಅಸಹಕಾರ ಚಳವಳಿ ಮಾಡಿಬಿಟ್ರೆ ನಾನು ಎರಡು ಕೇಸ್ ತೀರ್ಮಾನ ಮಾಡಕ್ಕಾಗಲ್ಲ ಅದು ಉಪಯೋಗ ಆಗೋದಿಲ್ಲ ಅದು ಉಪಯೋಗ ಆಗೋದಿಲ್ಲ ಆವಾಗ ನಾನು ಏನ್ ಮಾಡಕ್ಕಾಗುತ್ತೆ ಸೊ ಡಿಸ್ಪೋಸಲ್ ಗುಡ್ ನಂಬರ್ ಆಫ್ ಕೇಸಸ್ ಆಗಿದೆ ಈ ಕೋರ್ಟ್ ನೊಳಗಡೆಗೆ ಅಂದ್ರೆ ಅದರ ಬಹಳಷ್ಟು ಶ್ರೇಯಸ್ಸಿನ ಬಹಳಷ್ಟು ಬಹುಪಾಲು ಬಹುಪಾಲು ತಮ್ಗೆ ಸಲ್ತಕ್ಕಂಥದ್ದು ನಮ್ಮ ತವರ್ ಮನೆ ಸದಸ್ಯರಿಗೆ ಸಲ್ತಕ್ಕಂಥದ್ದು ಅದರಲ್ಲಿ ಏನು ಎರಡು ಮಾತಿಲ್ಲ ಇಲ್ಲ ಅದೇನಾಯ್ತು ಅಲ್ಲಿ ಝೀರೋ ಆಗಿಲ್ಲ ಆಲ್ಮೋಸ್ಟ್ ನಿಯರಿಂಗ್ ಝೀರೋ ಸಿಂಗಲ್ ಡಿಜಿಟ್ ಪೆಂಡೆನ್ಸಿ ಅಂತ ಹೇಳೋಣ ಆಗ್ಬಿಟ್ಟಿತ್ತು ಎಂಟ್ ಕೇಸ್ ಹೊಸದಾಗಿ ಫೈಲ್ ಆಯ್ತು ನಮ್ ಗುಪ್ತಾನ ಯಾರಾದರೂ ನೋಟಿಸ್ ತಗೊಂಡಿದ್ದರೆ ಪ್ರಾಬಬ್ಲಿ ಹ್ಯಾಡ್ ದಿ ಫೈನೆಸ್ಟ್ ಅಪರ್ಚುನಿಟಿ ವರ್ಲ್ಡ್ ಹಿಯರ್ ಕೋರ್ಟ್ ವೇರ್ ದೇರ್ ಇಸ್ ನೋ ಕೇಸ್ ದಟ್ ವುಡ್ ದಿ ಅಲ್ಲಿ ಏನಾಗಿತ್ತು ಕಾರಣಗಳು ಹಲ್ವಿತ್ತು ಬರ್ತಿದ್ದು ಮೂವತ್ತು ಜನ ಮೂವತ್ತೆರಡು ಜನ ಅಡ್ವೊಕೇಟ್ಸ್ ಅಷ್ಟೇ ಅಂಡ್ ಲಿಮಿಟೆಡ್ ಸ್ಕೋಪ್ ಕೇಸಸ್ ಪ್ರೋಟೋಟೈಪ್ ಕೇಸಸ್ ಪ್ರೋಟೋಟೈಪ್ ಡಿಸ್ಪೋಸಸ್ ಎರಡು ಮಾತಿಲ್ಲ ಹಾಗಂತ ಎಲ್ಲನೂ ಅದೇ ತರನೇ ಮಾಡ್ತೀವಿ ಅಂತ ಹೋಗಕ್ಕೆ ಆಗೋದಿಲ್ಲ ಆದ್ರೆ ಇಲ್ಲೂ ಕೂಡ ಸಾಕಷ್ಟು ವರ್ಕ್ ಆಗಿದೆ ಇಲ್ಲೂ ಕೂಡ ಸಾಕಷ್ಟು ವರ್ಕ್ ಆಗಿದೆ ಆಸ್ ಎ ಮ್ಯಾಟರ್ ಆಫ್ ಫ್ಯಾಕ್ಟ್ ಆನೆಸ್ಟ್ಲಿ ದಿ ಎಸ್ಟಿಮೇಶನ್ ಫಾರ್ ದಿಸ್ ರೋಸ್ಟರ್ ಐವ್ ಆಲ್ರೆಡಿ ರೀಚ್ ವಾಟ್ ಎಟ್ ಐಯಿಂಗ್ ಇಟ್ from ಟುಡೇ ಆನ್ವರ್ಡ್ ಇಟ್ ವಿಲ್ ಬಿ ಅ ಬೋನಸ್ ಮಾಡ್ತಾ ಇದಾರೆ ನಾನು ಹದಿನೈದು ಮೊನ್ನೆ ದಿವಸ ನಮ್ಮ ಸರ್ಕಾರದ ಪರವಾಗಿ ಅಪಿಯರ್ ಆಗ್ತಕ್ಕಂತ ಗೌರ್ಮೆಂಟ್ ಲೀಡರ್ ಅವ್ರಿಗೆ ಹೇಳಿದೆ ಗೌರ್ಮೆಂಟ್ ಇಸ್ ಎ ಮೇಜರ್ ಲಿಟಿಕೆ ಬೀಟ್ ಇಟ್ಸ್ ಎ ಲೇಸಿ ಬೀಟ್ ಸಮದರ್ ಆಸ್ಪೆಕ್ಟ್ ಆಫ್ ದಿ ಮ್ಯಾಟರ್ ಬೀಟ್ ದಿ ರೆವೆನ್ಯೂ ಎಂಟ್ರಿಸ್ ಬಿಇ್ ಟ್ರಾನ್ಸ್ಫರ್ಡ್ ಆಲ್ ದೀಸ್ ಥಿಂಗ್ಸ್ ಆರ್ ಅಟ್ ಯುವರ್ ಕಮಾಂಡ್ ವೈ ಕಾಂಟ್ ಟು ಹ್ಯಾವ್ ಎ ಸಪರೇಟ್ ಅಂಡ್ ಎ ಡಿಸ್ಟಿಂಟ್ ಅಪ್ರೋಚ್ ಫಾರ್ ದೀಸ್ ಆಫ್ ದಿ ಮ್ಯಾಟರ್ಸ್ ಎಲ್ ಎ ಸಿ ಮಾಡುವಾಗ ಕನ್ಸಂಟ್ ಡಿಗ್ರಿ ಇದೆ ಕನ್ಸಂಟ್ ಡಿಗ್ರಿ ಅಕ್ವಜಿಷನ್ ಇದೆ ಯಾಕೆ ನೀವು ಎಕ್ಸ್ಪ್ಲೋರ್ ಮಾಡಲ್ಲ ಬೇಡ ಒಂದು ಕೋರ್ಟ್ನವರು ಒಂದು ಭಾಗದಕ್ಕೆ ಒಂದು ಅಕ್ವಜಿಷನ್ಗೆ ಅಪ್ ಟು ಸುಪ್ರೀಂ ಕೋರ್ಟ್ ಹೋಗಿ ಫೈನಲ್ ಆಗಿ ಒಂದು ಅಮೌಂಟ್ ಬಂದಿದೆ ಫಿಕ್ಸ್ ಆಗಿದೆ ಪರ್ಟಿಕ್ಯುಲರ್ ಲ್ಯಾಂಡ್ ಅದರದೊಂದು ಕಾಪಿ ಲಾ ಡಿಪಾರ್ಟ್ಮೆಂಟ್ ತರಿಸಕೊಂಡು ᱱᱚಡಿ ᱤ ᱯᱟᱨᱴᱤᱠᱩᱞᱟᱨ ᱯᱟᱨᱯᱚᱥ ᱜᱮ ᱤᱱᱛᱤᱱᱛᱟ ᱵᱮᱞᱮᱡ ᱜᱮ ᱤᱥᱴᱟᱱᱟ ᱱᱟᱣᱟ ᱯᱷᱟᱭᱱᱟᱞ ᱢᱟᱨᱠᱚᱱ ᱵᱤᱴᱤᱫᱤ ᱵᱚᱭᱠᱚᱱᱴ ᱭᱩ ᱜᱤᱵᱮ ᱯᱮᱯᱟᱨ ᱯᱟᱵᱞᱤᱠᱮᱥᱚᱱ ᱚᱨ ᱢᱮᱠ ᱮᱱ ᱮᱯᱞᱤᱠᱮᱥᱚᱱ ᱴᱩ ᱫᱮ ᱞᱤᱜᱟᱞ ᱥᱮᱨᱵᱤᱥᱮᱥ ᱟᱛᱷᱚᱨᱤᱴᱤ ᱤᱱ ᱫᱮᱴ ᱰᱤᱥᱴᱨᱤᱠᱴ ᱫᱮᱴ ᱣᱤ ᱟᱨ ᱯᱨᱤᱯᱟᱨᱮᱰ ᱴᱩ ᱯᱮ ᱯᱚᱨ ᱚᱞ ᱫᱮ ᱯᱤᱯᱞ ᱦᱩᱨ ᱚᱯ ᱫᱤᱥ ᱯᱟᱨᱴᱤᱠᱩᱞᱟᱨ ᱯᱨᱚᱡᱮᱠᱴ ᱫᱤᱥ ᱟ हौ मेनि अपील हौ मे मैटर्स टू दि हईकोर्ट अट्ठवेड हौ मेन एक्सिकूशन सो इफ दट टेबल फॉर् देरी सेंट लुक इन टू दिदर आस्पेक्ट विंट डेट बर्त मैटर्सो मेन सच थिंग्स अंफारचुने लोक अदालत तीर्मान भावनेटे तप ಸೆಕೆಂಡ್ ಅಪೀಲ್ ನಾನು ರೆಫರ್ ಮಾಡಿದ್ದೆ ಧಾರವಾಡದಲ್ಲಿ ಸೆಕೆಂಡ್ ಅಪೀಲ್ ಸೆಟ್ಲ್ ಆಯ್ತು ಇಲ್ಲೇ ತಾವು ನೋಡ್ಕೊಳ್ಳಿ ನಾನು ಎಷ್ಟು ನಂಬರ್ ಆಫ್ ಕೇಸಸ್ ನ ಮೆರಿಟ್ಸ್ ಮೇಲೆ ಮಾಡ್ತಾ ಇದೀನೋ ಒನ್ ಫೋರ್ತ್ ಆಫ್ ಇಟ್ ಆರ್ ಒನ್ ಥರ್ಡ್ ಆಫ್ ಇಟ್ ವಿಲ್ ಆಲ್ಸೋ ಬಿ ಸೆಟಲ್ ಬೈ ಸೆಟಲ್ಮೆಂಟ್ ಐ ಆಮ್ ಎನ್ಕರೇಜಿಂಗ್ ಸೆಟಲ್ಮೆಂಟ್ ಬಿಕಾಸ್ ವಿತ್ಕೊಂಡೋಗದ್ದು ಲಿಸ್ ಮುಗಿಯುತ್ತಲ್ಲ ಸೊ ಇದೆಲ್ಲ ಹೇಳಿ ಮಾಡಿದಿ ಪಾಪ ಎಲ್ಲ ಮಾಡ್ತಾ ಇದ್ದಾರೆ ಐ ನಾಟ್ ಐ ಶುಡ್ ನಾಟ್ ಸೆ ಸಿ ಐಲ್ ಬಿ ನಮ್ಮ ಸ್ನೇಹಿತರು ನಮ್ಮ ಸ್ನೇಹಿತರು ಪೂರ್ತಿ ಸಹಕಾರ ಕೊಡ್ತಿಲ್ಲ ಅಂದ್ರೆ ಅದು ಆತ್ಮ ವಂಚನೆ ಆಗತ್ತೆ ಡೇ ಆರ್ ಡೂ ಇಟ್ ದೇ ಆರ್ ಡೋ ಇಟ್ ದೇರ್ ಫೋರ್ ಮಾಡೋಣ ಆಹ್ ಮೇ ಬಿ ಮೇ ಬಿ ಆಫ್ಟರ್ ಸಮ್ ಟೈಮ್ ಇಫ್ ಐ ಸಿಟ್ ಇನ್ ದಿ ಆಗೇನ್ ಯಾರ್ಫೇಸ್ ಇನ್ ಬಿ ಡಿಸ್ಪೋಸ್ ದ Yes, we shall see. We shall see.